ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಿ? ನಾನಿವತ್ತು ನಿಮಗೆ ಮೀನು ಫ್ರೈ ಮಾಡೋದು ಹೇಗಂತ ತೋರಿಸ್ಕೊಡ್ತಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮೀನನ್ನ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಖಾರ ಪುಡಿ, ಉಪ್ಪು. ನಾನಿಲ್ಲಿ fish fry ಮಸಾಲ ಪ್ಯಾಕೆಟ್ ತೊಗೊಂಡಿದ್ದೀನಿ ಒಂದು. ಇದು ಗಿಂಗರ್ ಗಾರ್ಲಿಕ್ ಪೇಸ್ಟ್, ಒಂದು ಎಗ್. ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ ಒಂದೆರಡು ಸ್ಪೂನಷ್ಟು. ಬನ್ನಿ ಫ್ರೆಂಡ್ಸ್, ಮೊದಲೇದಾಗಿ ನಾನು ಫಿಶ್ಗೆ ಫ್ರೈ ಮಾಡಲು ಬೇಕಾದಂಥ ಮಸಾಲೆನ ರೆಡಿ ಮಾಡ್ಕೊತಿದ್ದೀನಿ. ಮೊದಲೇದಾಗಿ ನಾನಿಲ್ಲಿ ಒಂದೆರಡು ಸ್ಪೂನ್ ಆಗಷ್ಟು ಕಾರ್ನ್ಫ್ಲವರ್ ತೊಗೋತಿದ್ದೀನಿ. ನೀವು ಎಷ್ಟು ತೊಗೊಂಡಿರ್ತೀರಿ ನೋಡಿರಿ ಫಿಶ್, ಅಷ್ಟು ನೀವು ಹಾಕ್ಕೋಬೋದು. ನಾನಿಲ್ಲಿ ಅರ್ಧ ಕೆ ಜಿಗೆ ಒಂದೆರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಖಾರ ಪುಡಿ. ನೀವು ಖಾರ ಪು ಖಾರ ಪುಡಿನ ನಿಮಗೆ ಟೇಸ್ಟ್ ಹೇಗೆ ಬೇಕು ನೋಡಿ, ಸ್ವಲ್ಪ ಜಾಸ್ತಿ ಸ್ಪೈಸಿಯಾಗಿ ತಿನ್ಬೇಕನ್ನೋರು ಸ್ವಲ್ಪ ಜಾಸ್ತಿ ಖಾರ ಪುಡಿ ಹಾಕೊಳ್ರಿ. ಇದು ಮೀನು ಸ್ವಲ್ಪ ಸ್ಪೈಸಿ ಹುಳಿ ಹುಳಿ ಇದ್ರೇ ಚೆನ್ನಾಗಿರುತ್ತೆ. ನಾನಿಲ್ಲೊಂದು ಮೂರು ಸ್ಪೂನಷ್ಟು ಖಾರದ ಪುಡಿನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ನಾನಿಲ್ಲಿ ಒಂದು ಸ್ಪೂನಷ್ಟು ಗಿಂಗರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನಾನೀಗ ನಿಮ್ಗೆ ತೋರಿಸ್ತಾ ಇರೋದು ಅರ್ಧ ಕೆ ಜಿ ಫಿಶ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ನಿಮಗೆ ತೋರಿಸ್ತಿದ್ದೀನಿ. ಹಾಂ, ನಾನು ನೆಕ್ಸ್ಟ್ ಇಲ್ಲಿ fish ಫ್ರೈ ಮಸಾಲ ಹಾಕ್ತಿದ್ದೀನಿ, ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಹುಣಸೆ ಹುಳಿನ ಬಿಟ್ಕೊತಿದ್ದೀನಿ. ಫಿಶ್ ಫ್ರೈಗಾಗಲಿ, ಫಿಶ್ ಸಾಂಬಾರು ಇದಕ್ಕೆಲ್ಲ ಹುಳಿ ಹುಣಸೆ ಹುಳಿ ಇದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಎಷ್ಟು ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆ ಹುಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಳ್ರಿ ಎಲ್ಲ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಒಂದು ಎಗ್ನ ಒಡೆದಾಕ್ತಿದ್ದೀನಿ. ಎಗ್ ಒಡೆದಾಕಿದ್ಮೇಲೆ ಅದನ್ನು ಕೂಡ ನೀಟಾಗಿ ಎಲ್ಲ ಮಸಾಲೆನೂ ನೀಟಾಗಿ ಈ ರೀತಿ ಕಲಿಸ್ಕೊಳ್ರಿ. ಎಗ್ಗು ಕೂಡ ಇದು ನಿಮಗೆ ಆಪ್ಷನಲ್ಲು, ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು. ಎಗ್ ಹಾಕಿದರೆ ನೀಟಾಗಿ ಎಲ್ಲ ಫಿಶ್ಗೆ ಮಸಾಲೆ ನೀಟಾಗಿ ಹಿಡ್ಕೊಳುತ್ತೆ ಅನ್ನೋದಕ್ಕೆ ನಾನಿಲ್ಲಿ ಪ್ರತಿ ಸತಿ ಯಾವಾಗ ಫಿಶ್ ಮಾಡಿದ್ರೂ ಎಗ್ ಒಡೆದಾಕ್ತೀನಿ. ಒಂದು ಫ್ರೈ ಚೆನ್ನಾಗಿ ಬರುತ್ತೆ ಅನ್ ಅನ್ನೋದಕ್ಕೋಸ್ಕರ ನಾನು ಒಂದು ಎಗ್ನ ಆ್ಯಡ್ ಮಾಡ್ತೀನಿ. ಇದನ್ನ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಈಗ ನೋಡಿ ಫ್ರೆಂಡ್ಸ್, ಈಗ ಈ ರೀತಿ ಮಸಾಲೆ ಎಲ್ಲ ರೆಡಿಯಾಗಿದೆ. ಇದನ್ನ ನಾವೀಗ ಫಿಶ್ಗೆ ಅಪ್ಲೈ ಮಾಡೋಣಂತೆ. ಇದಕ್ಕೆ ಫಿಶ್ಗೆ ನೀಟಾಗಿ ಈ ರೀತಿ ಎಲ್ಲ ತ ಎಲ್ಲ ಕಡೆ ಸ್ಪ್ರೆಡ್ ಮಾಡಿರಿ. ನಾನಿಲ್ಲಿ ಯೂಸ್ ಮಾಡ್ತಿರೋದು ಫಿಶ್ ಮುರುಗೋಡು ಫಿಶ್ ಅಂಥೇಳಿ. ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದರಲ್ಲಿ ಮುಳ್ಳು ಗಿಳ್ಳೆಲ್ಲ ಏನು ಜಾಸ್ತಿ ಇರಲ್ಲ, ಮಕ್ಕಳು ಆರಾಮಾಗಿ ತಿನ್ಬೋದು. ಮುಳ್ಳು ಕಡಿಮೆ, ಸೆಂಟ್ರಲ್ಲಿ ಒಂದೇ ಒಂದು ಮುಳ್ಳು ಇರುತ್ತೆ ಅಷ್ಟೇ. ಟೇಸ್ಟ್ ಮಾತ್ರ ಅಲ್ಟಿಮೇಟ್, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ರಿ. ತೊಗೊಂಡಿರೋ ಫಿಶ್ಗೆಲ್ಲ ಈ ಥರ ನೀಟಾಗಿ ಅಪ್ಲೈ ಮಾಡಿ ನಾವು ಇದನ್ನು ಒಂದು ಗಂಟೆವರೆಗೂ ನೆನೆ ಹಾಕಿದ್ ನೆನೆ ಬಿಡಬೇಕು. ಅಂದರೆ ಎಲ್ಲ ಹೀರ್ ಉಪ್ಪು ಖಾರ ಎಲ್ಲ ನೀಟಾಗಿ ಹೀರ್ಕೊಂಡು ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಎರಡೂ ಕಡೆಯೂ ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಳ್ರಿ. ನೋಡಿ, ನಾನೆಲ್ಲ ಫಿಶ್ಗೂ ಈ ಥರ ಮಸಾಲೆ ಎಲ್ಲ ಹಿಂಗೆ ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಇದು ಎಲ್ಲ ಸ್ವಲ್ಪ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಂಗ್ಕೊಳೋವರೆಗೂ ಇದನ್ನ ಒಂದು ಗಂಟೆವರೆಗೂ ನಾವು ಎತ್ತಿಡೋಣ. ಸ್ವಲ್ಪ ಎಲ್ಲ ಮಸಾಲೆನ ಹಿಂಗ್ಕೊಳ್ಳಿ. ನೋಡಿ, ಇವಾಗ ಒಂದು ಗಂಟೆ ಆಗಿದೆ. ನಾನು ಇವಾಗ ಇದನ್ನ ತವಾ ಫ್ರೈ ಮಾಡ್ತೀನಿ. ಇಲ್ಲಿ ನಾನೊಂದು ತವಾನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಆಯಿಲ್ ಹಾಕ್ತಿದ್ದೀನಿ. ತವಾ ಚೆನ್ನಾಗಿ ಕಾದಿದೆ. ಇವಾಗ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈಗ ಫಿಶ್ನ ಹಾಕ್ತೀನಿ ಅದರೊಳಗೆ. ಫಿಶ್ನ ಇದರಲ್ಲಿ ಈಗ ನೀಟಾಗಿ ಫ್ರೈ ಮಾಡ್ಕೊಳೋಣ. ಇವಾಗ ಒಂದು ಮೂರು ನಿಮಿಷ ಬೇಯಲಿ ಅದು ಎಣ್ಣೆಲಿ. ನೋಡಿ, ಈಗ ಒಂದು ಸೈಡ್ ಬೆಂದಿದೆ, ಈಗ ಇನ್ನೊಂದು ಸೈಡು ಬೇಯಿಸೋಣಂತ. ನೋಡಿ, ಈ ರೀತಿ ಎರಡು ಕಡೆ ಎರಡೆರಡು ನಿಮಿಷ ಫ್ರೈ ಮಾಡಿದರೆ ನೀಟಾಗಿ ಫ್ರೈ ಆಗುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ರಿ, ಇಲ್ಲ ಅಂತಂದರೆ ಅದು ಹೊತ್ಕೊಂಡ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಗ್ಯಾಸ್ ಇಟ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಒಂದೆರಡು ನಿಮಿಷ. ನೋಡಿ ಫ್ರೆಂಡ್ಸ್, ಈಗ ಎರಡು ಕಡೆ ನೀಟಾಗಿ ಫಿಶ್ ಫ್ರೈ ಆಗಿದೆ. ಇದನ್ನ ನಾವೀಗ ಪ್ಲೇಟ್ಗೆ ಸರ್ವ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ರುಚಿಕರವಾದಂತಹ spicy fish fry ready to taste. ನೀವು ಮನೇಲಿ ಟ್ರೈ ಮಾಡಿರಿ, ಹೇಗಿತ್ತು ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. Thank you.